Hello guys, welcome back to my YouTube channel. ನೋಡ್ರಿ, ಇವತ್ತು ಸಾಯಂಕಾಲ ವ್ಲಾಗ್ನ ಶುರು ಮಾಡ್ಕೊಂಡೀನಿ. ಟೈಮ್ ಒಂದು 5 ಗಂಟೆ ಆಗಿತ್ತು ನೋಡ್ರಿ. ಆ್ಯಂಡ್ ಇವತ್ತು ನಾ ಮತ್ತೆ ನಮ್ಮ ಊರಿಗೆ ಹೊಂಟೀನಿ ನೋಡ್ರಿ, ನಮ್ಮ ತವ್ರ ಮನೆಗೆ, ಅಂದ್ರೆ ಬಾಗಲಕೋಟ್ಕ. ಸೊ ಯಾಕಂದ್ರೆ ಮಮ್ಮಿ ಮನೆ ಶಿಫ್ಟ್ ಮಾಡತ್ತಾರ ನೋಡ್ರಿ ಬೇರೆ ಕಡೆ. ನಾ ಆಲ್ರೆಡಿ ನಿಮ್ಗೆ ಹಾಲು ಉಗ್ಸು ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ ಮನೆ ಹಿಡ್ಯಾನ. ಸೊ ಇವತ್ತು ಶಿಫ್ಟ್ ಮಾಡಾಕತ್ತಾರೆ, ಅಂದ್ರೆ ನಾಳೆ ಬೆಳಗ್ಗೆ ಮಾಡೋರು ಅದಾರ. ಸೊ ಹಂಗಾಗಿ ಇವತ್ತು ಹೊಂಟೀನಿ ನಾನು. ಬಾ ಅಂತೇಳಿ ಕಾಲ್ ಮಾಡಿದ್ರೆ, ಆ್ಯಕ್ಚುಲಿ ನಾಳೆ ಬೆಳಗ್ಗೆ ಹೋಗೋರಿದ್ವಿ, ನಾನು ನಮ್ಮ ಮನೆಯವರಿಬ್ಬರು ಸೇರಿ ಹೋಗೋರಿದ್ವಿ. ಬಟ್ ಅವರು ನಾಳೆ ಬೆಳಗ್ಗೆ ಜಲ್ದಿನೇ ಬರ್ತಾರತ್ರಿ ಎಲ್ಲ ಸಾಮಾನು ಒಯ್ಯಾಕ, ಅಂದ್ರೆ ಕೆಲಸದವರೆಲ್ಲ. ಹಾಗಾಗಿ ಜಲ್ದಿನೇ ಬಾ ಅಂತಂದರು. ಇವತ್ತೇ ಹೋದ್ರಾಯಿತು, ಮತ್ತು ನಾಳೆ ಬೆಳಗ್ಗೆ ನನ್ನ ಮಗ ಅಂತೂ ಜಲ್ದಿ ಏಳಲ್ರಿ ಯಾವಾಗೂ, ಎನಿ ಟೈಮ್ ಒಂದು 9-10 ಗಂಟೆಗೆ ಏಳ್ತಾನೆ. ಹಾಗಾಗಿ ಇವತ್ತೇ ಹೋಗ್ಬಿಡ್ಬೇಕಂಥೇಳಿ ನಾನು ನಮ್ಮ ಪಾಪು ಇಬ್ಬರು ಸೇರಿ ಹೊಂಟೀವಿ. ನಮ್ಮ ಮನೆಯವ್ರು ಕಳ್ಸಕ್ಕೆ ಬಂದಿದ್ರು ನೋಡ್ರಿ ಬಸ್ ಸ್ಟ್ಯಾಂಡ್ಗೆ. ಸೊ ಹಂಗಾಗಿ ಹೊಂಟೀವಿ ಇಬ್ಬರು. ಇವತ್ತಿನ ದಿನ ಏನೇನು ಆಗ್ತದೆಲ್ಲ ಶೇರ್ ಮಾಡ್ಕೋತೀನಿ. ಮಮ್ಮಿ ಹೊಸ ಮನೆ ಹಿಡ್ದಾರ, ಸೊ ಅಲ್ಲಿಗೆ ಹೊಂಟೀವಿ ನೋಡ್ರಿ. ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡೋದ್ರಾಯ್ತು ಅಂತ ಹೇಳಿ ಮಾಡೀನಿ. ವಾಪಸ್ ವಾಪಸ್ ಮತ್ತೆ ಬಾಗಲಕೋಟೆಗೆ ಹೋಗೋದು, ಬಿಜಾಪುರಕ್ಕೆ ಬರೋದು ವಿಡಿಯೋ ಅಂದ್ರೆ ನಿಮಗೂ ಬೇಸರ ಆಗ್ತದೆ ಅಂತ ಹೇಳಿ ಇವತ್ತು ಶೇರ್ ಮಾಡ್ಕೊಳತ್ತೀನಿ.
The next day.
So friends, ಇದು ನೆಕ್ಸ್ಟ್ ಡೇ ವಿಡಿಯೋ ನೋಡ್ರಿ. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದು ಮುಟ್ಟೋದೇ ಒಂದು 8:30 9 ಗಂಟೆ ಆಗಿತ್ತು ರಾತ್ರಿ. ಸೊ ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಚಾದು ಕುಡಿದು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊತ ಕೂತ್ವಿ. ಆಮೇಲೆ ಒಂದು ಸ್ವಲ್ಪ ಸಾಮಾನು ಕಟ್ಟೋವಿದ್ದು, ಸೊ ಕಟ್ಟಿ ಊಟ ಮಾಡಿ ಮಲ್ಕೊಂಬಿಟ್ವಿ. ಹಾಗಾಗಿ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡತ್ತೀನಿ. ಈಗ ಎಲ್ಲ ನೋಡ್ರಿ, ಎಲ್ಲನೂ ಪ್ಯಾಕ್ ಮಾಡಾಕತ್ತಾರ. ನಮ್ಮ ತಮ್ಮ ನಮ್ಮ ನಿಕ್ಕು ಸೇರಿ ನಿನ್ನೆ ಎಲ್ಲನೂ ಒಂದಿಷ್ಟು ಕಟ್ಟಿ ಇಟ್ಟಿದ್ರಲ್ಲ, ಟ್ರೇಜರಿ ಒಳಗಿನೂ ಸೀರೆ, ನಮ್ಮ ತಂಗಿ ಡ್ರೆಸ್ ಎಲ್ಲನೂ ಕಟ್ಟಿ ಇಟ್ಬಿಟ್ಟಿದ್ರು. ಹಾಗಾಗಿ ಒಂದು ಸ್ವಲ್ಪ ಈಸಿ ಆಯ್ತು ನೋಡ್ರಿ. ಒಂದು ಸ್ವಲ್ಪ ಮ್ಯಾಗಿನೂ ಮ್ಯಾಗಿನೂ ಎಲ್ಲ ಕಟ್ಟಿದ್ರು. ಈಗ ನಾವೆಲ್ಲರೂ ಸೇರಿ ಅಷ್ಟು ಸಾಮಾನೆಲ್ಲ ಕಟ್ಟಾತೀವಿ. ಇವ್ರು ನೋಡ್ರಿ ನಮ್ಮ ಪಪ್ಪ, ನಮ್ಮ ಮನೆ ಹೀರೋ. ಸೊ ಅವ್ರದ್ದು ಫೋಟೋ ಇತ್ತು, ಹಾಗಾಗಿ ತೋರ್ಸಾಕತ್ತೀನಿ ನಿಮಗೆ. ನೆಕ್ಸ್ಟ್ ಎಲ್ಲ ಇನ್ನೊಂದು ವ್ಲಾಗ್ ಒಳಗೆಲ್ಲ ಶೇರ್ ಮಾಡ್ಕೋತೀನಿ ಅಂತ ನಮ್ಮ ಪಪ್ಪನ ಬಗ್ಗೆ. ಸೊ ನೋಡ್ರಿ, ಎಲ್ಲನೂ ಸಾಮಾನು ನೋಡ್ರಿ ಎಲ್ಲಿ ಬೇಕಲ್ಲಿ ಬಿದ್ದಾವ. ಸಾಮಾನಂತೂ ಇಷ್ಟು ಅದಾವ ರೀ, <laughs> ನೀವು ಹೇಳಿದ್ರೆ ನಂಬಂಗಿಲ್ಲ, ಅಷ್ಟೊಂದು ಸಾಮಾನು ಅದಾವ ಮನೆ ಫುಲ್. ಇಡಾಕೆ ಎಷ್ಟು ದಿನ ಹೋಗ್ತದೋ ಗೊತ್ತಿಲ್ಲ. ಇವೆಲ್ಲ ಸೀರೆ ಒಳಗೆಲ್ಲ ಕಟ್ ಕಟ್ಟಿ ಇಟ್ಬಿಟ್ರೆ ಈ ಕಡೆ ಏನೇ ಐತ್ರಿ ಮನೆ, ಭಾಳ ದೂರ ಏನಿಲ್ಲ. ಈ ಮನೆ ಏನೈತಲ್ಲ, ಇದರಿಂದ ಒಂದು 2 ನಿಮಿಷದ ದಾರಿ ರೀ ಮುಂದೆ ಐತಿ. ಕಂಪೌಂಡ್ ಒಳಗೆ ಕೊಟ್ವಿ ಅಂದ್ರೆ ಸಾಕು, ಬಟ್ಟೆ ಅಲ್ಲೆಲ್ಲ ತೊಗೊಂಬಿಡ್ತಾರೆ ಏನೇನು ಸಾಮಾನು ಕೊಡ್ದಿದ್ರು. ನಮ್ಮ ತಂಗಿನೂ ನೋಡ್ರಿ, ಲೆಕ್ಕಿನೂ ಏನೇನು ಅದಾವಲ್ಲ ಎಲ್ಲ ಕಟ್ ಕಟ್ಟಿ ಇಡಾಕತ್ತಾಳ. ಸಾಮಾನು ಭಾಳ ಇದ್ದಿದ್ದಕ್ಕೆ ನಮ್ಮ ತಮ್ಮನ ಫ್ರೆಂಡ್ಸ್ ಕರ್ಕೊಂಬರತ್ತಾನ ರೀ. ಸೊ ಅವರು ಬರ್ತೀನಿ ಅಂದಾರ. ಮತ್ತು ನಮ್ಮ ಮನೆಯವರು ಬಂದಾರ ನೋಡ್ರಿ ಬೆಳಗ್ಗೆ ಜಲ್ದಿನೇ. ಪಾಪ ಅವರು ಎದ್ದು 9 ಗಂಟೆ ಅನ್ನೋ ತನಕ ಬಂದು ಮುಟ್ಟಿದ್ರು ಮನೆಗೆ. ಹಾಗಾಗಿ ಎಲ್ಲರೂ ಒಂದೊಂದು ಕೆಲಸ ಮಾಡತ್ತೀವಿ. ನಮ್ಮ ತಮ್ಮನೂ ನೋಡ್ರಿ ಅದು ಗಾಡಿ ಹೋಗಿ ತೊಗೊಂಬಂದ. ಇದೇ ಗಾಡಿ ಒಳಗೀಗ ಶಿಫ್ಟ್ ಮಾಡೋರು ಅದೀವಿ ಎಲ್ಲ ಸಾಮಾನು. ಇಲ್ಲಿ ಕಂಪೌಂಡಿಂದನೇ ಕೊಟ್ರೆ ಬರ್ತೈತ್ರಿ ಎಲ್ಲ ಸಾಮಾನು. ಬಟ್ ಭಾಳ ವಜ್ ವಜ್ ಅದಾವಲ್ಲ ಸಾಮಾನು, ಹಾಗಾಗಿ ಗಾಡಿ ಒಳಗೆ ಹಾಕ್ಕೊಂಡು ಹೋಗಿ ಇಳ್ಸಿದ್ರಾಯ್ತು ಅಂಥೇಳಿ ಅಂದ್ಕೊಂಡು ಗಾಡಿ ತೊಗೊಂಬಂದಾನ.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲೈತ್ಲ ಇದೇ ಕಾಂಪೌಂಡ್ ನೋಡ್ರಿ, ಈಗ ಹಿಡ್ದಿದ್ದು ಇದೇ ಮನೆ. ಸೊ ಈಗಿಂದ ಅಲ್ಲೇ ಐತಿ ಇದೇ ಮನೆ ಲಾಸ್ಟ್. ಈಗ ಈ ಮನೆ ನೋಡ್ರಿ, ಇಲ್ಲಿ ಶಿಫ್ಟ್ ಆಗೋದೈತಿ ಸದ್ದ. ಇವಾಗ ನಮ್ಮ ತಮ್ಮನ ಫ್ರೆಂಡ್ಸು ಬಂದ್ರು ನೋಡ್ರಿ, ಒಂದು ಮೂರ್ನಾಲ್ಕು ಜನ. ಪಾಪ ಅವರು ಜಲ್ದಿನೇ ಬಂದುಬಿಟ್ಟಿದ್ರು ಬಾ. ನಾನು ನಿನ್ನೆ ಎಲ್ಲ ಕಟ್ಟಿಟ್ಟಿದ್ದಕ್ಕೆ ಒಂದು ಸ್ವಲ್ಪ ಹಗುರ ಆಯ್ತು ನೋಡ್ರಿ. ಬಂದ ಕೂಡಲೇ ಒಂದು ಸ್ವಲ್ಪ ಟೈಮ್ ವೇಸ್ಟ್ ಮಾಡಲಿಲ್ಲ. ಒಮ್ಮೆ ಬರೋಣ ಡೈರೆಕ್ಟ್ ಗಾಡಿ ಒಳಗೆ ಶಿಫ್ಟ್ ಮಾಡಕತ್ತಾರ ಎಲ್ಲಾನು ಗಂಟುಗಳು. ಎಷ್ಟು ಟ್ರಿಪ್ ಆಗ್ತಾವೋ ಗಾಡಿ ಗೊತ್ತಿಲ್ಲ ರೀ, ಭಾಳ ಅಂದ್ರೆ ಭಾಳ ಸಾಮಾನು ಅದಾವ. ಹಾಗಾಗಿ ಆ್ಯಕ್ಚುಲಿ ಒಂದು 12 ವರ್ಷ ಮ್ಯಾಗ ಐತ್ರಿ ನಮ್ಮ ಮಮ್ಮಿ ಈ ಮನೆ ಒಳಗೆ ಇದ್ದು. ಹಾಗಾಗಿ ಅವ್ರಿಗೆ ಸ್ವಲ್ಪನೂ ಹಿಂಗೆ ಚೇಂಜ್ ಮಾಡೋದೇನು ಮನೇದು ತ್ರಾಸ ಅನ್ಸಿದ್ದಿಲ್ಲ 12 ವರ್ಷ ಇದ್ದರು. ಬಟ್ ಈ ಸಲ ನೋಡ್ರಿ ಎಷ್ಟೋ ವರ್ಷ ಆದ್ಮ್ಯಾಗ ಚೇಂಜ್ ಮಾಡತ್ತಾರ. ಬಟ್ ಟಯರ್ಡ್ ಅಂತೂ ಫುಲ್ ಆಗ್ತೈತಿ ಎಲ್ಲರಿಗೆ, ಯಾಕಂದ್ರೆ ಸಾಮಾನು ಭಾಳ ಅದಾವ. ಮತ್ತು ಈ ಕಡೆಯಿಂದ ಆ ಕಡೆ ಶಿಫ್ಟ್ ಮಾಡ್ಬೇಕಲ್ರಿ ಎಲ್ಲ. ಅಲ್ಲಿ ಹೋಗಾನ ಎಲ್ಲ ಹಚ್ಕೊಳ್ಳೋದು ನೋಡ್ರಿ ಸಾಮಾನು. ಭಾಳ ಅಂದ್ರೆ ಭಾಳ ಭಾಳ ಹೆವಿ ಕೆಲಸ ಆಗ್ತದೆ ಎಲ್ಲರಿಗೆ ಅಂತ ಹೇಳ್ಬೋದು. ಸೊ ಮತ್ತು ದೊಡ್ಡ ಮನೆ ಹಿಡ್ದಾರಲ್ರಿ, ಎದಕ್ಕಂತೇಳಿ ನಾನು ಇನ್ನೊಂದು ನೆಕ್ಸ್ಟ್ ಯಾವುದಾದ್ರೂ ವ್ಲಾಗ್ ಒಳಗೆ ಆದಷ್ಟು ಜಲ್ದಿ ಶೇರ್ ಮಾಡ್ಕೋತೀನಿ. ಈ ಮನೆ ಹತ್ರ ಭಾಳ ಸಣ್ಣದಿತ್ತು ರೀ, ಎಲ್ಲ ಸಾಮಾನೆಲ್ಲ ಹೆಂಗೆ ಇಟ್ಟಿದ್ವಿ ನಮಗೆ ಗೊತ್ತು. ಭಾಳ ಎಲ್ಲ ಒಂದೇ ಕಡೆ ಇಟ್ಟುಬಿಟ್ಟಿದ್ವಿ ಎಲ್ಲಾನು, ಜಾಗ ಸಾಲಾರ್ದಕ್ಕೆ. ಅದಕ್ಕಂಥೇಳಿ ಅದು ದೊಡ್ಡ ಕ್ವಾರ್ಟರ್ಸ್ ಹಿಡ್ದಾರ ಈಗ. ಇಲ್ಲೆಲ್ಲ ಮನೆಯೊಳಗೆ ನೆನಪುಗಳು ಭಾಳ ಅದಾವೆ ನೋಡ್ರಿ. ನನ್ನ ಮದ್ವೆ ಇದೇ ಮನೆಯೊಳಗಾಗಿತ್ತು. ಭಾಳ ಚಲೋ ಐತ್ರಿ ಮನೆ, ಫುಲ್ ಶಾಂತ, ಭಾಳ ಮಸ್ತ್ ಐತ್ರಿ ಮನೆ. ಫುಲ್ ಎಲ್ರಿಗೂ ಈ ಮನೆಯೊಳಗೆ ಭಾಳ ಅಂದ್ರೆ ಭಾಳ ಚಲೋ ಆಗೈತೆ ನಮಗೆ. ಬಿಟ್ಟು ಹೋಗೋಕ್ಕೆ ಒಬ್ರಿಗೂ ಮನಸ್ಸು ಇದ್ದಿದ್ದಿಲ್ಲ, ಬಟ್ ಕಾರಣಾಂತರಗಳಿಂದ ಹೋಗಲೇಬೇಕಾಯ್ತು. ಹಾಗಾಗಿ ಹೊಸ ಮನೆಗೆ ಹೊಂಟೀವಿ. ಇವಾಗ ಊಟದ ಟೈಮ್ ನೋಡ್ರಿ, ಮಧ್ಯಾಹ್ನ ಆಯಿತು. ಹಾಗಾಗಿ ಊಟ ಮಾಡತ್ತಾರ, ಎಲ್ಲರಿಗೂ ಊಟ ಕೊಟ್ಟೀವಿ. ಹೊರಗಡೆಯಿಂದ ರೈಸ್ ಸಾಂಬಾರು ತರಿಸಿದ್ರು, ಮನೆ ಒಳಗೆ ರೊಟ್ಟಿ ಮಾಡ್ಸಿತ್ರಿ, ರೊಟ್ಟಿ ಸಾಂಬಾರು ಪಲ್ಯ ಎಲ್ಲ ಇತ್ತು. ಸೊ ಎಲ್ರಿಗೂ ಊಟಕ್ಕೆ ಕೊಟ್ಟೈತಿ. ಈ ಫುಲ್ ಕೆಲಸ ಮಾಡಿದಾಗ ನೋಡ್ರಿ ಎಲ್ಲರಿಗೂ ಫುಲ್ ಅಂದ್ರೆ ಫುಲ್ ಹಸುವಾಗ್ಬಿಟ್ಟಿರ್ತದೆ. ಸೊ ಎಲ್ಲರಿಗೆ ಒಂದು 1:30 2 ಗಂಟೆ ಆಗಿತ್ತು ಪಾಪ, ಎಲ್ಲರಿಗೆ ಊಟ ಕೊಟ್ವಿ. ಈಗ ಊಟಗನ ಮತ್ತೆ ಕೆಲಸ ಕಂಟಿನ್ಯೂ ಮಾಡ್ಬೇಕು ನೋಡ್ರಿ. ಇವತ್ತೆಲ್ಲ ಫುಲ್ಲು ಒಯ್ದೇ ಬಿಡ್ಬೇಕು ಅನ್ಕೊಂಡಿವಿ ಎಲ್ಲ ಸಾಮಾನು. ಆ್ಯಕ್ಚುಲಿ ಮೊದಲೇನು ಅನ್ಕೊಂಡಿದ್ವಿ, ಒಂದು 2-3 ದಿನ ಆಗ್ತದೆ ಸಾಮಾನು ಒಯ್ಯೋದು ಅಂದ್ಕೊಂಡಿದ್ವಿ. ಬಟ್ ಇವತ್ತಿಲ್ರಿ, ಎಲ್ಲನೂ ಕಂಪ್ಲೀಟಾಗಿ ತೊಗೊಂಡು ಹೋಗೇ ಬಿಡ್ಬೇಕಂಥೇಳಿ. ಸೊ ಆಯ್ತು ರೀ, ಲಾಸ್ಟ್ ಇನ್ನೊಂದು ಟ್ರಿಪ್ ಆಗ್ತದೆ ಅಷ್ಟೇ. ಸೊ ಎಲ್ಲನೂ ಒಯ್ದು ಬಿಡ್ತೀವಿ.
ನೋಡ್ರಿ, ಇಲ್ಲಿ ಎಲ್ಲ ಲಾಸ್ಟ್ ಟ್ರಿಪ್ ಇದು ತೆಗೆದಿಟ್ಟೀವಿ. ಎಲ್ಲ ಕನ್ನಡಿಯದು ಇದು ಇಷ್ಟ ಆದ್ರೆ ಆತೆಲ್ಲ ಸಾಮಾನು ಖಾಲಿ ಅದ ರೀ. ಇನ್ನು ಶೆಡ್ನ್ಯಾಗ ಅದಾವ, ಶೆಡ್ನ್ಯಾಗ ಮುಂದೆ ತರ್ತಾರತ್ತ. ಇಷ್ಟು ಅದಾವ ಈಗ ಭಾಂಡೆ ತಿಕ್ಕಿದ್ದೆಲ್ಲ. ಅಡ್ಗೆ ಮನೆ ಫುಲ್ ಎಲ್ಲ ನೋಡ್ರಿ ತಗೊಂಬಿಟ್ಟಿವಿ, ಎಲ್ಲ ಒಯ್ಯಾತೀವಿ. ಲಾಸ್ಟ್ ಈ ಮನೆಯೊಳಗೆ ಇವತ್ತು ಮುಗೀತು, ಆ ಕಡೆ ಹೋಗಿ ಶಿಫ್ಟ್ ಆಗ್ತೀವಿ ರೀ, ಅಲ್ಲೇ ಇರ್ತೀವಿ ಇವತ್ತು. ಸೊ ಬರ್ರಿ, ಈಗ ಆ ಕಡೆ ಮನೆಗೆ ಹೋಗೋಣ ಅಂತ ಎಲ್ಲ ಸಾಮಾನು ಒಯ್ದಿಟ್ಟಾರ. ಈಗ ಹಚ್ಕೋಬೇಕು ನೋಡ್ರಿ, ಹಚ್ಕೊಳ್ಳೋದು ಒಂದು 8 ದಿನ ಹಿಡಿತದೆ ಏನಂದ್ರು. ಇವಿಷ್ಟು ಶರ್ಟ್ ಪ್ಯಾಂಟ್ ಅಷ್ಟು ಇವು ಹಾಕೊಳ್ಳೋ ಅದಾವ. ಇನ್ನು AC ಎಲ್ಲ ತಕ್ಕೋಬೇಕ್ರಿ, ತಕ್ಕೊಂಡು ಆ ಕಡೆ ಎಲ್ಲ ಫಿಟ್ ಮಾಡೋದೈತಿ. AC ಮತ್ತು ಇವೆಲ್ಲ ಪಡ್ದಾದ್ದದೆಲ್ಲ, TV ಮತ್ತು ಈ ಫೋಟೋ, ಸೊ ಎಲ್ಲನೂ ಇನ್ನೂ ತೆಗಿಬೇಕ್ರಿ. ಒಬ್ರು ಬರ್ತೀನಿ ಅಂದಾರ ತೆಗಿಯಕ್ಕೆ, ನಾಳೆ ಬರ್ತಾರತ್ತೆಲ್ಲ ತೆಗೆದು ಹೊಳ್ಳಿ ಹಾಕ್ತಾರಂತ ಆ ಕಡೆ. ಒಟ್ಟು ಹೊರಗೆ ಇಡೋನು. ನೋಡ್ರಿ, ನನ್ನ ಮಗ ನಿಂತು ಒದ್ರಾತನ, ಹಾಯ್ ಮಾಡತನ್ ಬಾ ಅಂತೇಳಿ. ಬಾ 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 ಚಿನ್ನು. ಓ ಬಾ ಬಾ ನೀ ಬಾ. ಬತ್ ಗಾಡಿ, ಗಾಡಿ ಬತ್ ನೋಡ್ರಿ. ಇನ್ನೊಂದು ಸ್ವಲ್ಪ ಅದಾವ, ಲಾಸ್ಟ್ ಇಟ್ಟು ಹಾಕ್ಬಿಡ್ತೀವಿ.
A few moments later.
Friends, ಅಂತೂ ಹೊಸ ಮನೆಗೆ ಬಂದೀವಿ ನೋಡ್ರಿ. ಬಂದು ಎಲ್ಲ ಸಾಮಾನು ಇಟ್ಬಿಟ್ಟೀವಿ, ಎಲ್ಲ ಅಲ್ಲಿದಲ್ಲೇ ಇಲ್ಲಿದಲ್ಲೇ ಇಟ್ಟೀವಿ. ಇನ್ನು ಎಲ್ಲ ಇವು ಹಚ್ಕೊಳ್ಳೋ ತನಕ ಅಂತೂ ಏನಂದ್ರು ಒಂದು 3-4 ದಿನ ಅಂತೂ ಬೇಕ್ರಿ ಕಂಪಲ್ಸರಿ. ಎಷ್ಟು ದಿನ ಆಗ್ತದೋ ಗೊತ್ತಿಲ್ಲ. ಫಸ್ಟ್ ಈಗ ಅಡ್ಗೆ ಮನೆ ಒಳಗಿನ ಸಾಮಾನೆಲ್ಲ ಹಚ್ಕೋಬೇಕಂತ ಅನ್ಕೊಂಡಿವಿ. ಆಮೇಲೆ ಈ ಸೆಕ್ಷನ್ಗೆ ಬರ್ತೀವಿ ರೀ. ಬೆಡ್ರೂಮ್ ಒಳಗೆಲ್ಲ ಬಟ್ಟೆ ಅದು ಇಡುವ ಆಮೇಲೆ ನಡೀತದೆ. ಮೊದ್ಲು ಅಡ್ಗೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಒಂದು ಸ್ವಲ್ಪ ಭಾಂಡೆ ತೊಳ್ಕೊಳ್ಳೋ ಅದಾವ ಎಲ್ಲನೂ ಮ್ಯಾಗಡು, ಅವು ತೆಗೆದು ಹೊರಗೆ ಇಟ್ಟೀವಿ, ನಾನು ನಮ್ಮ ಅಂಟಿ ತೊಳ್ಕೊಬೇಕಂತೇಳಿ. ಆ್ಯಕ್ಚುಲಿ ಇನ್ನೊಂದು ಹೇಳೋದು ಮರೆತೆ ನಿಮಗೆ. ಸಾಮಾನು ಇಡಕ್ಕೆ ನೋಡ್ರಿ, ನಮ್ಮ ಒಬ್ಬರು ಮಾಮಿನೂ ಬಂದಾರ, ಅಂಟಿ ಅಂತೀನಿ ಅವರಿಗೆ, ನಮ್ಮ ಮಮ್ಮಿ ತಮ್ಮನ ಹೆಂಡತಿ ಅವ್ರು ಬಂದಾರ ನೋಡ್ರಿ. ಇಲ್ಲೇ ಕೋಲಾರ ಹತ್ರ ಬಳೋತಿ ಅಂಥೇಳಿ ಐತಿ, ಸೊ ಅಲ್ಲಿಂದ ಬಂದಾರ. ಅವ್ರು ಬಂದಿದ್ದಕ್ಕೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಯ್ತು ನೋಡ್ರಿ ನಮಗೆಲ್ಲರಿಗೂ. ಅವರು ನಾನು ಎಲ್ಲರೂ ಕೂಡಿ ಕೆಲಸ ಮಾಡಿದ್ವಿ. ಅಡ್ಗೆ ಮನೆ ನಾನು ಆಂಟಿ ನೋಡ್ಕೊಂಡ್ವಿ ಅಲ್ಲ, ಸೊ ಇಬ್ಬರು ಕೂಡಿ ಕೆಲಸ ಮಾಡ್ಕೊಂಡ್ವಿ ಎಲ್ಲನೂ. ಮತ್ತು ಈಗ ಸ್ವಲ್ಪ ಮ್ಯಾಗಿನ ಸಾಮಾನೆಲ್ಲ ಫುಲ್ ಧೂಳಾಗಿರ್ತಾವಲ್ರಿ, ಹಾಗಾಗಿ ತಿಕ್ಕಿ ಹಚ್ಬಿಟ್ರೆ ಆಯ್ತು ಅಂತೇಳಿ ಎಲ್ಲ ತೆಗೆದು ತೆಗೆದು ಇಟ್ಟಿನಿ ಒಂದು ಕಡೆ. ಸೊ ತಿಕ್ಕಿ ಹಚ್ಚೋದಾಗ್ತದೋ ಏನೋ ಗೊತ್ತಿಲ್ಲ, ಅಂದ್ರೆ ನಾವು ತಿಕ್ಕೋದಾಗ್ತದೋ ಏನು ನಾಳೆ ಬೆಳಗ್ಗೆ ಆಂಟಿ ಬರ್ತಾರಲ್ಲ ಬಾಂಡೆ ತಿಕ್ಕಾಕ, ಸೊ ಅವರಿಗರೆ ಕೊಡ್ತೀವಿ. ಈಗ ಈ ಎಲ್ಲ ಸಾಮಾನು ಏನು ಅಡ್ಗಿಗೆ ಬೇಕಲ್ಲ ಎಲ್ಲ ತೆಗೆದು ಶೆಲ್ಫ್ ಒಳಗೆ ಇಟ್ಕೊಳತ್ತೀವಿ ನೋಡ್ರಿ. ಆ್ಯಕ್ಚುಲಿ ಅಲ್ಲಿ ಮೊದಲು ಇದ್ವೆಲ್ಲ ಆ ಅಡ್ಗೆ ಮನೆ ಅಂತೂ ಭಾಳ ದೊಡ್ಡದಿತ್ತು ರೀ. ಇಲ್ಲಿ ಫಾಲ್ಟ್ ಏನಂದ್ರೆ ಮನೆ ಎಲ್ಲ ಭಾಳ ಮಸ್ತ್ ಐತ್ರಿ, ಆದ್ರೆ ಅಡ್ಗೆ ಮನೆ ಸ್ವಲ್ಪ ಸಣ್ಣದಾಗ್ತದೆ ಅಲ್ಲಿಕ್ಕಿಂತ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತದೆ ಅಡ್ಡಾಡಕ್ಕೆ ಅಂತ ಹೇಳ್ಬೋದು ನಮಗೆ.
ರೀ ಚಾ ತಂದು ಕೊಟ್ರು, ಸಂಜೆಗೆ ಆಗೈತಿ. ಸೊ ಚಾ ಕುಡಿಯತ್ತಿ ಹೊರಗಿಂದ. ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ರಾತ್ರಿ ಊಟಕ್ಕೆ ನಮ್ಮ ತಮ್ಮ ಮಸ್ತಾಗ ಎಗ್ ಡಿಕೆ ಮಾಡ್ದ. ಅವ್ನು ಸ್ಪೆಷಲ್ ರೀ ಇದು ಎಗ್ ಡಿಕೆ, ಭಾಳ ಚಂದ ಮಾಡ್ತಾನೆ ರೀ ಅವ. ಹಾಗಾಗಿ ಸೊ ನಾನೇ ಮಾಡ್ತೀನಿ ಅಂತಂದ. ಇದ್ರ ಜೊತೆಗೆ ರೊಟ್ಟಿ ಮಾಡ್ಸಿತ್ತು ರೀ, ಬಿಸಿ ಬಿಸಿ ರೊಟ್ಟಿ ಮಾಡ್ಸಿತ್ತು, ಜೋಳದ ರೊಟ್ಟಿ. ಆ್ಯಂಡ್ ಅದ್ರ ಜೊತೆಗೆ ರೈಸು ತರಿಸಿತ್ತು, ಎಗ್ ರೈಸ್ ಹೊರಗಡೆಯಿಂದ. ಸೊ ಈಗ ಊಟ ಮಾಡಿಬಿಡ್ತೀವಿ ರೀ. ಮನ್ಯಾಗ ಎಲ್ಲ ಅಡ್ಗೆ ಮಾಡೋಷ್ಟು ಟೈಮ್ ಇರಲಿಲ್ಲ. ಆಮೇಲೆ ನೋಡ್ರಿ ಇಷ್ಟೆಲ್ಲ ಸಾಮಾನು ಹಚ್ಕೊಂಡಿವಿ ಈಗ ಸದ್ಯಕ್ಕೆ. ಅಡುಗೆ ಮನೆ ಒಂದು ಸ್ವಲ್ಪ ಎಲ್ಲ ಖುಲ್ಲಾ ಮಾಡ್ಕೊಂಡಿವಿ ನೋಡ್ರಿ, ಎಲ್ಲ ಕ್ಲೀನಾಗಿ ಇಟ್ಟೀವಿ. ಇನ್ನೂ ಇಷ್ಟು ಉಳ್ದಾವ, ಇನ್ನೊಂದು 2-3 ದಿವ್ಸ ಅಂತೂ ಆಗ್ತದೆ. ಹೊರಗಡೆ ಅಂತೂ ಎಲ್ಲ ಅಲ್ಲಿದಲ್ಲೇ ಬಿದ್ದಾವ. ಊಟದ ಟೈಮ್ ಆಯಿತು. ಸೊ ಹಂಗಾಗಿ ನಮ್ಮ ತಮ್ಮ ಅದು ಎಗ್ ಡಿಕೆ ಮಾಡ್ದ. ಇನ್ನು ಎಲ್ಲರೂ ಕೂಡಿ ಊಟ ಮಾಡ್ತೀವಿ ನೋಡ್ರಿ. ಇಲ್ಲಿ ಒಳಗಡೆ ಇಷ್ಟೆಲ್ಲ ಹಚ್ಕೊಂಡ್ಬಿಟ್ಟಿವಿ ನೋಡ್ರಿ. ಇದು ಸ್ಟೋರ್ ರೂಮ್ ರೀ ಇದು. ಒಂದ್ಸಲ ಹೋಮ್ ಟೂರ್ ಮಾಡ್ತೀನಿ ರೀ, ಎಲ್ಲ ಕಂಪ್ಲೀಟಾಗಿ ಆಗಿಂದ ಹೋಮ್ ಟೂರ್ ಮಾಡ್ತೀನಂತ. ಇಲ್ಲೆಲ್ಲ ಇದು ಸ್ಟೋರ್ ರೂಮ ಎಲ್ಲ ಆಲ್ರೆಡಿ ಇಲ್ಲಿನೂ ಇಟ್ಕೊಂಡೀವಿ. ಇನ್ನು ಸಾಮಾನು ಭಾಳ ಹಚ್ಚು ಅದಾವ್ರೆಲ್ಲ. ಇವು ತೊಳೆದು ತೊಳೆದಷ್ಟು ಹಚ್ಚೈತಿ, ಅಷ್ಟೆಷ್ಟು ಅದಾವಲ್ಲ ಅಷ್ಟು ತೊಳೆದು ಹಚ್ಚೈತಿ. ಇನ್ನು ನಾಳೆ ಒಂದಿಷ್ಟು ಇಟ್ಟೀವಿ, ರಾತ್ರಿ ಆಯಿತು ಮತ್ತು ಅಂಥೇಳಿ. ಸೊ ಇವೆಲ್ಲ ಇಡ್ಬೇಕು ನೋಡ್ರಿ, ಯಾವಾಗ ಆಗ್ತದೋ ಗೊತ್ತಿಲ್ಲ. ಈಗ ಎಷ್ಟು ಮುಗಿಸಿದ್ವಿ, ಈಗ ಊಟ ಮಾಡ್ಬೇಕು ನೋಡ್ರಿ. ನೆಕ್ಸ್ಟ್ ನಮ್ಮ ತಂಗಿ ಇಲ್ಲಿ ಆಲ್ರೆಡಿ ಈಕಿನ್ನು ಬಟ್ಟೆ ಎಲ್ಲ ಮಡ್ಚಿ ಮಡ್ಚಿ ಇಟ್ಕೊಳಕತ್ತಾಳ. ಇನ್ನು ಅರ್ಧ ಅಷ್ಟೇ ಹೊಂಚಿವಿ ನೋಡ್ರಿ, ಯಾವ್ಯಾವ ರೂಮ್ನ್ಯಾಗ ಏನೇನು ಇಡ್ಬೇಕು ಅನ್ನೋದು ಇನ್ನೂ ಗೊತ್ತಿಲ್ಲ. ಸೊ ಎಲ್ಲ ಶಿಫ್ಟ್ ಮಾಡುವದಾವ ಇನ್ನೂ ಭಾಳಷ್ಟು. ಕೊನೆಯದಾಗಿ ಎಲ್ಲರೂ ಸೇರಿ ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋನು. ಎಗ್ ಡಿಕೆ ಮಾಡ್ಯ ನಮ್ಮ ತಮ್ಮ, ರೊಟ್ಟಿ ಚಪಾತಿ. ಸೊ ಎಲ್ಲರೂ ಸೇರಿ ಊಟ ಮಾಡತ್ತೀವಿ. ಎಲ್ಲರೂ ಅಂತೂ ಫುಲ್ ಹೈರಾಣ ಆಗಿಬಿಟ್ಟಿದ್ರು, ಹಸುನು ಆಗಿತ್ತು ಎಲ್ಲರಿಗೂ. ಸೊ ಊಟ ಮಾಡಿ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಮಲ್ಕೊಂಡ್ಬಿಟ್ಟಿವಿ ನೋಡ್ರಿ. ಮತ್ತು ನಾಳೆ ಏನೆಲ್ಲ ಆಗ್ತದೆ, ಯಾವ ರೀತಿಯಾಗಿ ಸಾಮಾನೆಲ್ಲ ಹೊಂದಿಸಿದ್ವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸುನಂತ್ರಿ. ಆಲ್ರೆಡಿ ಇದೇ ಭಾಳ ಲಾಂಗ್ ವಿಡಿಯೋ ಆಗೈತಿ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.